ಈ ಹಿಂದೆ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದ ಯುವಕನೋರ್ವನ ಜನ್ಮದಿನಾಚರಣೆಯನ್ನ ವೃದ್ಧರು, ಅಸಹಾಯಕರು ಸೇರಿದಂತೆ ಸೇವಾಶ್ರಮ ನಿವಾಸಿಗಳ ಜೊತೆಗೆ ಆಚರಿಸುತ್ತಾ ಬರಲಾಗಿದೆ. ಈ ಮೂಲಕ ಮೃತ ಯುವಕನ ಕುಟುಂಬ ವರ್ಗದವರು ಹಾಗೂ ಗೆಳೆಯರ ಬಳಗ ಆತನ ಅಗಲುವಿಕೆಯ ನೋವು ಮರೆತು ಆತನ ನೆನಪು ಶಾಶ್ವತವಾಗಿಡುವ ಉತ್ತಮ ಕಾರ್ಯ ಮಾಡುತ್ತಿದೆ.
ಸಾಹಿಲ್ ನಾಗೇಶ್ ನಾಯ್ಕ್ ಎನ್ನುವ ನಗುಮುಖದ ಯುವಕ ಕಳೆದ ಕೆಲ ವರ್ಷಗಳ ಹಿಂದೆ ವಿಧಿಯ ಕ್ರೂರ ಆಟವೋ ಎಂಬಂತೆ ಆಕಸ್ಮಿಕ ರಸ್ತೆ ಅಪಘಾತದಲ್ಲಿ ಮೃತಪಟ್ಟು ಇಹಲೋಕ ತ್ಯಜಿಸಿದ್ದ. ಆತನ ಅಕಾಲಿಕ ಸಾವು ಆತನ ಕುಟುಂಬಕ್ಕಷ್ಟೇ ಅಲ್ಲದೆ ಬಂಧು ಬಾಂಧವರು ಹಾಗೂ ಗೆಳೆಯರ ಬಳಗದಲ್ಲಿ ಆಘಾತ ತಂದಿತ್ತು. ಇಂದು ಭೌತಿಕವಾಗಿ ಆತ ಅವರೆಲ್ಲರ ಜೊತೆ ಇರದಿದ್ದರೂ ಆತನ ನೆನಪು ಹಲವರ ಹೃದಯದಲ್ಲಿ ಚಿರಸ್ಥಾಯಿಯಾಗಿದೆ. ಹೀಗಾಗಿ ಪ್ರತಿ ವರ್ಷ ಏಪ್ರಿಲ್ ಎರಡರಂದು ಸಾಹಿಲ್ ಜನ್ಮದಿನಾಚರಣೆಯನ್ನ ಕ್ರಿಸ್ತಮಿತ್ರ ಸೇವಾಶ್ರಮದ ನಿವಾಸಿಗಳಿಗೆ ಊಟ ಮತ್ತು ಹಣ್ಣು ವಿತರಿಸುವ ಮೂಲಕ ಆಚರಿಸುತ್ತಾ ಬರುವ ಮೂಲಕ ನೋವು ಮರೆತು ಆತನ ಸವಿ ನೆನಪಿನಲ್ಲಿ ಒಂದು ದಿನವಾದರೂ ಹತ್ತಾರು ಅಸಹಾಯಕರು ಸಂತಸ ಪಡಲಿ ಎನ್ನುವ ಸದುದ್ದೇಶ ಇದ್ದಂತಿದೆ. ಸಾಮಾಜಿಕ ಕಳಕಳಿಯಿಂದ ಗುರುತಿಸಿಕೊಂಡಿದ್ದ ಬೇಲೆಕೇರಿಯ ಸಾಹಿಲ್ ನಾಗೇಶ್ ನಾಯ್ಕ್ ನೆನಪಿನ ಈ ಕಾರ್ಯಕ್ರಮ ಪಟ್ಟಣದ ಅಜ್ಜಿಕಟ್ಟ ಕ್ರಿಸ್ತಮಿತ್ರ ಆಶ್ರಮದಲ್ಲಿ ದಿವಂಗತ ಸಾಹಿಲ್ ನಾಯ್ಕ್ ಅವರ ಭಾವಚಿತ್ರಕ್ಕೆ ಪುಷ್ಪದಳ ಸಮರ್ಪಿಸಿ ಆಶ್ರಮವಾಸಿಗಳಿಗೆ ಊಟ ನೀಡುವ ಮೂಲಕ ಮೃತನ ಆತ್ಮಕ್ಕೆ ಶಾಂತಿ ಕೋರಲಾಯಿತು. ಈ ಸಂದರ್ಭದಲ್ಲಿ ಬೇಲೆಕೇರಿಯ ಯುವ ಪ್ರಮುಖ ಹಾಗೂ ಅಂಕೋಲಾ ಬ್ಲಾಕ್ ಕಾಂಗ್ರೆಸ್ ನೂತನ ಅಧ್ಯಕ್ಷ ಮಂಜೇಶ್ವರ್ ನಾಯಕ್ ಮಾತನಾಡಿ, ಸಮಾಜ ಸೇವೆಯ ತುಡಿತ ಹೊಂದಿದ್ದ ಸಾಹಿಲ್ ನಾಯ್ಕ್ ಸಣ್ಣ ವಯಸ್ಸಿನಲ್ಲಿ ಅಗಲಿರುವುದು ನೋವಿನ ಸಂಗತಿಯಾಗಿದ್ದು, ಆತನ ಜನ್ಮದಿನವನ್ನ ಅನಾಥಾಶ್ರಮ ನಿವಾಸಿಗಳಿಗೆ ಊಟ ನೀಡುವ ಮೂಲಕ ಆಚರಿಸುತ್ತಾ ಬರುತ್ತಿರುವುದು ಉತ್ತಮ ಕೆಲಸವಾಗಿದೆ. ವಾಹನ ಚಾಲನೆ ಸಂದರ್ಭದಲ್ಲಿ ಯಾವುದೇ ರೀತಿಯ ನಿರ್ಲಕ್ಷ್ಯ ತೋರದೆ ರಸ್ತೆ ನಿಯಮಗಳನ್ನು ಪಾಲಿಸುವಂತೆ ಸಾಹಿಲ್ ಗೆಳೆಯರ ಬಳಗಕ್ಕೆ ಮತ್ತು ಯುವ ಜನತೆಗೆ ಅವರು ಕಿವಿಮಾತು ಹೇಳಿದರು.
ಒಂದು ಮಾತು ಹೇಳ್ತಾರೆ, ಹುಟ್ಟು ಆಕಸ್ಮಿಕ ಅಂತೆ, ಸಾವು ನಿಶ್ಚಿತ. ಆದರೆ ಸಾವು ಬರಬೇಕಿದ್ರೆ ವಯಸ್ಸಾದ ನಂತರ ಬಂದರೆ ಆ ಸಾವಿಗೊಂದು ಇದಿರ್ತದೆ. ಆದರೆ ಯುವ ಹುಡುಗ, ಯಾಕಂತ ಹೇಳಿದ್ರೆ ಸಾಹಿಲು ನಮ್ಮ ಕಣ್ಣು ಮುಂದೆ ಬೆಳೆದಂಥ ಹುಡುಗ, ಸಣ್ಣ ಹುಡುಗ ಅವನು. ಅದರಲ್ಲೂ ನಮ್ಮ ನಾಗೇಶ ಲೋಕಪ್ಪ ನಾಯ್ಕ ಅಂತ ಹೇಳಿದ್ರೆ ನಾಗೇಶಣ್ಣನ ಮಗ ಪಾಪ. ಯಾಕಂತೇಳಿದ್ರೆ ತಂದೆಯವರಿಗೆ ಮತ್ತು ಅವ್ರ ಕುಟುಂಬದವರಿಗೂ ಅವ್ರ ಗೆಳೆಯರ ಬಳಗಕ್ಕೂ ಭಾಳಷ್ಟು ನೋವಿರ್ತದೆ. ಯಾಕೆಂತೇಳಿದ್ರೆ ಆ ನೋವನ್ನು ನಾನು ಕೂಡ ಆ ನೋವನ್ನು ಅನುಭವಿಸಿದ್ದೇನೆ. ಅದಕ್ಕಾಗಿ ಆ ಕುಟುಂಬಸ್ಥರಿಗೆ ಆ ನೋವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಸಾಹಿಲ್ ಸಣ್ಣ ವಯಸ್ಸಿನಲ್ಲಿ ನಮ್ಮಿಂದ ವಿಧಿಯಾಟದಿಂದ ದೂರ ಆದ. ಯಾಕೆಂತ ಹೇಳಿದ್ರೆ ಇವತ್ತು ಅವನು ಕೂಡ ಬೈಕ್ ಆಕ್ಸಿಡೆಂಟ್ನಲ್ಲಿ ಹೋದ. ಇವತ್ತು ಅವನ ಗೆಳೆಯರ ಬಳಗದವರೆಲ್ಲ ಕೂಡಿ ಕೂಡಿ ಅವನು ಏಪ್ರಿಲ್ ಎರಡಕ್ಕೇನೋ ಹುಟ್ಟುಹಬ್ಬದ ಆಚರಣೆ ಮಾಡಬೇಕಿತ್ತು. ಅನಿವಾರ್ಯವಾಗಿ ಮೂರು ವರ್ಷದಿಂದ ಅವನು ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವನು ಎಷ್ಟು ಜನರ ಹತ್ರ, ಊರವ್ರ ಹತ್ರ, ಅವನ ಗೆಳೆಯರ ಬಳಗದವ್ರ ಹತ್ರ ಚೆನ್ನಾಗಿದ್ದ ಅನ್ನೋದನ್ನು ಅವನು ಸತ್ತ ನಂತರ ಅದು ಕಾಣಿಸ್ತದೆ. ಅದೇ ರೀತಿಯಾಗಿ ಈಗ ನಾನು ಸಾಯಲು ಈಗ ಏನು ವಿದ್ಯಾರ್ಥದಲ್ಲಿ ಏನು ಮಾಡಲಿಕ್ಕೂ ಆಗೋದಿಲ್ಲ. ಅಂಥದ್ರಲ್ಲಿ ಈಗ ನಮ್ಮ ಹುಡುಗರಲ್ಲಿ ನಾನು ಹೇಳೋದೇನಂತ ಹೇಳಿದರೆ, ಬೈಕ್ ಹೊಡಿಬೇಕಾದ್ರೆ.
ಮೀನುಗಾರ ಮುಖಂಡ ಬೇಲೆಕೇರಿಯ ಪ್ರಮೋದ್ ಬಾನಾವಳಿಕರ್ ಮಾತನಾಡಿ, ಸಾಹಿಲ್ ನಾಯ್ಕ್ ಭೌತಿಕವಾಗಿ ನಮ್ಮ ನಡುವೆ ಇಲ್ಲದಿದ್ದರೂ ಆಶ್ರಮವಾಸಿಗಳಿಗೆ ಊಟ ನೀಡಿ ಆತನ ಜನ್ಮದಿನವನ್ನ ಆಚರಿಸುವ ಉತ್ತಮ ಕಾರ್ಯ ನಿರಂತರವಾಗಿ ಮುಂದುವರಿಯಲಿ ಎಂದರು.
ಈ ಒಂದು ಈ ಒಂದು ಅವಘಡಕ್ಕೆ ನಿಜವಾಗ್ಲೂ ಗೆಳೆಯರ ಬಳಗಕ್ಕೂ ಅಷ್ಟೇ ಅಲ್ಲ, ಇಡೀ ಬೇಲೆಕೇರಿಯಲ್ಲಿ ಒಂದು ಆಘಾತ ತರುವಂಥ ವಿಷಯ. ದಯವಿಟ್ಟು ಇಂಥ ಸಂದರ್ಭ ಮುಂದೆ ಬರಬಾರ್ದು. ಯಾರಿಗೂ ಒಂದು ಕುಟುಂಬದಲ್ಲಿ ಇಂಥ ಸಣ್ಣ ಪ್ರಾಯದಲ್ಲಿ ಇಂಥ ಸಾವು ಬರಲಿಕ್ಕಿಲ್ಲ ಅಂತ ನಮ್ಮ ಭಾವನೆ. ಅದು ಆಕಸ್ಮಿಕವಾಗಿ ಘಟನೆ ಆಗಿದೆ. ಮುಂದಿನ ದಿವಸದಲ್ಲಿ ಈ ಒಂದು ಕಾರ್ಯಕ್ರಮ ತಾವು ಮಾಡ್ತಾ ಇದ್ದೀರಿ. ಏಪ್ರಿಲ್ ಎರಡ ಎರಡಕ್ಕೆ ಮಾಡುವಂಥ ಕಾರ್ಯಕ್ರಮ ಅನಿವಾರ್ಯ ಕಾರಣದಿಂದ ಈ ಕಾರ್ಯಕ್ರಮ ಮಾಡಲಿಕ್ಕೆ ಆಗಿಲ್ಲ ತಮ್ಮದು. ದಯವಿಟ್ಟು ಮುಂದೆಯೂ ಸಹ ಇಂಥ ಕಾರ್ಯಕ್ರಮ ಅವನ ಸವಿ ನೆನಪಿಗಾಗಿ ಮುಂದೆ ಸಹ ನಡೆದು ಮುಂದೆ ಸಹ ಮುಂದೆ ಸಹ ಮಾಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಸಂದರ್ಭದಲ್ಲಿ ಆಶಿಸುತ್ತಾ, ಮತ್ತು ಅವರು ಈ ಒಂದು ಆತ್ಮಕ್ಕೆ ಚಿರಶಾಂತಿ ಸಿಗಲೆಂದು ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ.
ಸಾಮಾಜಿಕ ಕಾರ್ಯಕರ್ತ ದಿನಕರ್ ನಾಯ್ಕ್ ಅಲಗೇರಿ ಮಾತನಾಡಿ, ಸಾಹಿಲ್ ನಾಯ್ಕ್ ತಮ್ಮ ಉತ್ತಮ ನಡೆನುಡಿಗಳಿಂದ ಅಪಾರ ಗೆಳೆಯರ ಬಳಗವನ್ನ ಹೊಂದಿದ್ದರು ಎನ್ನುವುದಕ್ಕೆ ಕಳೆದ ಎರಡು ಮೂರು ವರ್ಷಗಳಿಂದ ಸಾಹಿಲ್ ಸ್ಮರಣಾರ್ಥ ನಡೆಯುತ್ತಿರುವ ಇಂತಹ ಕಾರ್ಯಗಳನ್ನ ಹತ್ತಿರದಿಂದ ನೋಡಿದ್ದು ಇನ್ನೂ ಹೆಚ್ಚಿನ ಸಮಾಜ ಸೇವಾ ಕಾರ್ಯಗಳು ಗೆಳೆಯರ ಬಳಗದಿಂದ ನಡೆಯಲಿ ಎಂದರು. ಸಾಹಿಲ್ ಅವರ ಚಿಕ್ಕಪ್ಪ ರವೀಶ್ ನಾಯ್ಕ್ ಮಾತನಾಡಿ, ನಮ್ಮ ಕುಟುಂಬಕ್ಕಾದ ನೋವು ದುಃಖ ಮತ್ತೆ ಯಾವ ಕುಟುಂಬಕ್ಕೂ ಬಾರದಿರಲಿ. ಸಾಮಾಜಿಕ ಮತ್ತು ಕುಟುಂಬ ವ್ಯವಸ್ಥೆಯಲ್ಲಿ ನಮ್ಮ ಹಿಂದೆ ಮುಂದೆ ಹಲವರಿದ್ದು ಅವರು ಶೋಕ ಸಾಗರದಲ್ಲಿ ಮುಳುಗಿದಂತೆ ಯುವಕರು ಎಚ್ಚರಿಕೆ ವಹಿಸಬೇಕು ಎಂದರು. ಸಾಹಿಲ್ ತಂದೆ ನಾಗೇಶ್ ಲೋಕಪ್ಪ ನಾಯ್ಕ್, ಸ್ಥಳೀಯ ಪ್ರಮುಖ ಸುನಿಲ್ ನಾಯ್ಕ್ ಬೇಲೆಕೇರಿ, ರವಿ ನಾಯಕ್, ನಿತ್ಯಾನಂದ ನಾಯಕ್, ಲಕ್ಷ್ಮೀಕಾಂತ್ ನಾಯಕ್, ಆಶ್ರಮದ ಮೇಲ್ವಿಚಾರಕ ಬಾಬಣ್ಣ, ಹಿತೇಶ್ ನಾಯಕ್, ಪ್ರತೀಕ್ ಭಂಡಾರಿ ಸೇರಿದಂತೆ ಸಾಹಿಲ್ ಗೆಳೆಯರ ಬಳಗದವರು ಉಪಸ್ಥಿತರಿದ್ದರು. ಆಶ್ರಮ ನಿವಾಸಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಅನ್ನದಾನ ನೆರವೇರಿಸುವ ಮೂಲಕ ಸಾಹಿಲ್ ನೆನಪು ಮಾಡಿ ಆತನ ಆತ್ಮಕ್ಕೆ ಶಾಂತಿ ಕೋರಲಾಯಿತು. Vismaya ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.